ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪಕ್ ಕ್ಷತ್ರಿಯ. ಈ ವಾರದ ಇನ್ನೊಂದು ಹೊಸ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ಒಂದು ಅದ್ಭುತವಾದ ರೆಸಿಪಿ ಕಣ್ರಿ, ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಅದು ಯಾವುದು ಅಂತ ಹೇಳಿದ್ರೆ
ಅದುವೇ ಹುರುಳಿ ಕಾಳಿನ ಸಾರು. ಅದು ಮೊಳಕೆ ಕಟ್ಟಿರ್ತಕ್ಕಂಥ ಹುರುಳಿ ಸಾರು. ನನಗಂತೂ ಇದು ತುಂಬಾ ಅಂದ್ರೆ ತುಂಬಾ ಇಷ್ಟ. ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತೇನ್ರಿ, ದೇಹನ ಲಿಟ್ರಲಿ ಕಲ್ಲು ಕಲ್ಲು ಮಾಡ್ದಂಗ್ ಮಾಡುತ್ತೆ. ಅಷ್ಟು ಅದ್ಭುತವಾದ, ಅಷ್ಟು ಒನ್ ಆಫ್ the nature ಕೊಟ್ಟಿರ್ತಕ್ಕಂಥ ವರ ಅಂತಾನೆ ಹೇಳ್ಬೋದು. ಈ ಒಂದು ಸಾರನ್ನ ನಮ್ಮ ಮರಾಠ ಶೈಲಿಯಲ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ಸಿಂಪಲ್ ಆಗಿ ಹೇಳ್ಕೊಡ್ತೀನಿ.
ಹಾಗಾದ್ರೆ ಮತ್ತಿನ್ ಯಾವುದೇ ತಡ ಮಾಡಿದ್ರೆ ನಡೀರಿ, ಪಟ್ಟ ಪಟ್ ಈ ಒಂದು ರೆಸಿಪಿನ ಮಾಡಿಬಿಡುವ.
ನೋಡಿಪ್ಪ, ಇದು ಮಾಡ್ಲಿಕ್ಕೆಲ್ಲ ರೆಡಿ ತಾನೆ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಿಂಪಲ್ ಒಂದು ಮಸಾಲೆ ಬೇಕಾಗುತ್ತೆ. ಅದಕ್ಕೆ ಬೇಕಾಗಿರೋ Ingredients ಇಷ್ಟೇ ಇಷ್ಟು. ಸೊ ಅದ್ರ ಮೊದಲನೇದಾಗಿ ಏನಾಗುತ್ತೆ, ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಮತ್ತೆ ಈರುಳ್ಳಿ ಅಂತಕ್ಕಂಥ ಸ್ವಲ್ಪ ಸೌತೆ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸೌತೆ ಆದ್ರೆ ಸಾಕಾಗುತ್ತೆ. ಜಸ್ಟ್ ಒಂದು ಈರುಳ್ಳಿ ತೊಗೊಳ್ಳಿ, ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಮಾಡಿದ್ರೆ ಆಗುತ್ತೆ. ಸ್ವಲ್ಪ ಬಿಸಿ ಮಾಡಿದ್ರೆ ಒಂದೇ ಒಂದು ಕಪ್ನಷ್ಟು ಕಾಯಿ ತುರಿ ಮತ್ತೆ ಸ್ವಲ್ಪ ಹೋಲ್ ಗರಂ ಮಸಾಲ ಬಂದ್ಬಿಟ್ಟು ಸ್ವಲ್ಪ ಚಕ್ಕೆ, ಲವಂಗ ಮತ್ತೆ ಕರಿ ಮೆಣಸು ಇರುತ್ತಲ್ಲ, ಕರಿ ಮೆಣಸು ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಮತ್ತೆ ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ ಇದ್ರೆ ಬ್ಯೂಟಿಫುಲ್. ಸೊ ಇವಾಗ ಇಷ್ಟೇ ಇಷ್ಟು ಸಾಮಗ್ರಿಗಳೆಲ್ಲ ಬೇಕಾಗುತ್ತೆ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಈ ಕಾಯಿ ತುರಿಯನ್ನ ನಾನು ಹಾಕೊಳ್ತೇನೆ. ಹಾಗೆ ಎಲ್ಲ ಪದಾರ್ಥಗಳು ಹೆಚ್ಚು ಕಮ್ಮಿ ಈ ಹೋಲ್ ಗರಂ ಮಸಾಲಾಸ್ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಮತ್ತೆ ಇದು ತುಂಬಾ ಇಂಪಾರ್ಟೆಂಟು, ತುಂಬಾ ಫ್ಲೇವರ್ ಕೊಡ್ತಕ್ಕಂಥದ್ದು, ಟೇಸ್ಟ್ ಕೊಡ್ತಕ್ಕಂಥದ್ದು ಇದೆ. ಸ್ವಲ್ಪ ಸಾಟೆಡ್ ಆನಿಯನ್ಸ್ ಅಂತ ಕರೀತಾರೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನ ಹುರಿಬೇಕು. ಸೊ ಈಗ ಇದನ್ನೆಲ್ಲ ನೀರನ್ನ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಫೈನ್ ಆಗಿ ನಾವು ಪೇಸ್ಟ್ ಮಾಡ್ಕೊಂಡು ಬರ್ತೀವಿ. ನೋಡಿ, ಈ ತರ ಇಷ್ಟ ಆದ್ರೆ ಪರ್ಫೆಕ್ಟ್ ಆಗಿದೆ. ಸೊ ಈಗ ಮಸಾಲೆ ಅಂತಕ್ಕಂಥದ್ದು ರೆಡಿ ಆಗಿದೆ, ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳುವ. ನೋಡಿ, ನಾನು ಇದನ್ನೆಲ್ಲ ಕುಕ್ಕರ್ ಅಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರ್ ಚಂದ ಹೀಟ್ ಆದ ನಂತರ ಪ್ಯಾನ್ ಅಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ಳಿ. ಎಣ್ಣೆ ಹಾಕಿದ ನಂತರ ಎಣ್ಣೆ ಬಿಸಿ ಆಗ್ಬೇಕು, ಅಲ್ಲಿವರೆಗೂ ವೇಟ್ ಮಾಡುವ. ಎಣ್ಣೆ ಬಿಸಿ ಆದ ನಂತರ ಇದರಲ್ಲಿ ಒಂದು ಒಳ್ಳೆ ಫ್ಲೇವರ್ ಕೊಡ್ಲಿಕ್ಕೆ ಕಸ್ತೂರಿ ಮೆಂತೆ ಅಂತ ಬರುತ್ತೆ, ಅದನ್ನ ಹಾಕೊಳ್ಳಿ. ಹಾಗೆ ಈರುಳ್ಳಿಯನ್ನು ನಾನು ಹಾಕೊಳ್ತೇನೆ ಇದ್ರೊಟ್ಟಿಗೆನೆ. ಇದ್ರೊಟ್ಟಿಗೆ ಹಾಕ್ಬಿಟ್ಟು ಈರುಳ್ಳಿ ಅಂತಕ್ಕಂಥದ್ದು ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗ್ಬೇಕು, ಅಂದ್ರೆ ಪಾರದರ್ಶಕ ಆಗ್ಬೇಕು, ಅಲ್ಲಿವರೆಗೂ ಒಂದು ಹುರಿಯುವ. ಅದಾಗಿದ ತಕ್ಷಣ ಟೊಮೆಟೊ ಏನಿದೆ, ಈ ಟೊಮೆಟೊ ಅಂತಕ್ಕಂಥದ್ದು 2 ಮೀಡಿಯಂ ಸೈಜ್ ಕಟ್ ಮಾಡ್ಬಿಟ್ಟು ಇದನ್ನ ಟೊಮೆಟೊ ಮೆತ್ತಗಾಗ್ಬೇಕು, ಮುಷಿ ಆಗ್ಬೇಕು, ಅಲ್ಲಿವರೆಗೂ ಕುಕ್ ಮಾಡುವ. ನೋಡಿ, ಇಷ್ಟು ಮಾತ್ರ. ಈ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರಿಯೋದು ತುಂಬಾ ಇಂಪಾರ್ಟೆಂಟ್. ಆಗ್ಲೇ ಅದ್ರಲ್ಲಿ ಇರ್ತಕ್ಕಂಥ ಫ್ಲೇವರ್ ಮತ್ತೆ ಸ್ವಲ್ಪ ಹುಳಿ ಅಂಶ ಬರುತ್ತೆ, ಆ ಹುಳಿ ಅಂಶ ಹೊರಗೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಈಗ ಇದೆಲ್ಲ ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ, ಇದೆಲ್ಲ ಸ್ವಲ್ಪ ಮೆತ್ತಗಾಗಿದೆ ಅಂತ ಕಾಣಿಸ್ತಲ್ಲ. ಈಗ 1ರಿಂದ 1.5 ಟೀ ಸ್ಪೂನ್ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಈ ಒಂದು ಅರಿಶಿನವನ್ನ ಹಾಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ನಾವು ಹುರಿಬೇಕು. ಇನ್ನೊಂದು ನೆನಪಿರ್ಲಿ, ನೀವು ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ, ನೀವು ಮಸಾಲೆ ಮಾಡ್ಕೊಳ್ತೀರಲ್ಲ, ಆಗ್ಲೇ ಬೇಕಾದ್ರೆ ನೀವು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಎಷ್ಟು ಬೇಕೋ ಅಷ್ಟು ಸಮನಾಗಿ ನೀವು ಅದನ್ನ ಆ ಮಸಾಲೆ ಜೊತೆಲೆ ನೀವು ಹಾಕೋಬಹುದು. ಸೊ ನೋಡಿ, ಈಗ ಇದ್ರ ಹಸಿ ವಾಸನೆ ಎಲ್ಲ ಹೋಗಿದೆ, ಎಣ್ಣೆ ಎಲ್ಲ ಮೇಲೆ ತೇಲ್ತಿದಲ್ಲ. ಈಗ ಖಾರದ ಪುಡಿ ಎಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಇಲ್ಲಿ ಸದ್ಯಕ್ಕೆ 1.5 ಟೀ ಸ್ಪೂನ್ ಅಷ್ಟು ಖಾರದ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ನಿಮ್ ಖಾರದ ಅನುಗುಣವಾಗಿ ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮತ್ತೆ ಅದಕ್ಕಿಂತ ಒಂದ್ ಸ್ವಲ್ಪ ಕಮ್ಮಿ ಧನಿಯಾ ಪುಡಿ ಅಂದ್ರೆ 1 ಟೀ ಸ್ಪೂನ್, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ಕಲ್ಲುಪ್ಪನ್ನೇ ಬಳಸ್ಬೇಕು ನೀವು. ಸೊ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಬಿಟ್ಟು ನೀವು ಇದನ್ನ ಕ್ಲೀನ್ ಆಗಿ ಮಿಕ್ಸ್ ಮಾಡಿ. ಇದು ಹಾಕಿದ ನಂತರ ನೆನ್ಪಿಟ್ಕೊಳ್ಳಿ, ಫ್ಲೇಮ್ ಅಂತಕ್ಕಂಥದ್ದು ಲೋ ಅಲ್ಲಿ ಇರ್ಬೇಕು, ಇಲ್ಲಾಂದ್ರೆ ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕೊಳ್ತೀನಿ, ಕಾರಣ ಅಂದ್ರೆ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ. ಸೊ ಈಗ ಇನ್ನ ಒಂದ್ 2 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನೀರ್ ಇರುತ್ತಲ್ಲ, ನೀರು ಆವಿ ಆಗ್ತಾ ಹೋಗುತ್ತೆ. ಸೊ ಆವಿ ಆಗ್ತಾ ಆಗ್ತಾ ಈ ಪೌಡರ್ಸ್ ಎಲ್ಲ ಬಾಯ್ಲ್ ಆಗಕ್ ಶುರು ಆಗುತ್ತೆ. ಸೊ ಒಂದ್ 2 ನಿಮಿಷ ಕೊಟ್ರೆ ಎಣ್ಣೆ ಎಲ್ಲ ಮೇಲೆ ತೇಲುತ್ತೆ. ನೋಡಿ, ಎಕ್ಸಾಕ್ಟ್ಲಿ ಈ ತರ ನೀವು ಕಾಣಿಸ್ತಾ ಇದೆಯಲ್ಲ, ಈ ಲೆವೆಲ್ ಎಣ್ಣೆ ಎಲ್ಲ ಮೇಲೆ ಬಂದಿದೆ ಅಂದ್ರೆ ಇದು ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ ಅಂದ್ಬಿಟ್ಟು ಅರ್ಥ. ಸೊ ಈ ಸಂದರ್ಭದಲ್ಲಿ ನೀವು ಮಸಾಲೆ ಹಾಕ್ತಕ್ಕಂಥ ಸಮಯ ಏನ್ ಮಾಡ್ಕೊಂಡಿದ್ವಲ್ಲ, ಇದನ್ನ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನಾವು ಪಕ್ಕಕ್ಕೆ ಇಟ್ಕೊಂಡ್ರೆ ನೆಕ್ಸ್ಟ್ ಅದನ್ನ ಯೂಸ್ ಮಾಡ್ಕೊಳ್ಳೋ ನೀರ್ ಹಾಕೋ ಟೈಮಲ್ಲಿ. ಸೊ ಈಗ ಈ ಮಸಾಲೆ ಅಂತಕ್ಕಂಥದ್ದು ಕುಕ್ ಆಗ್ಬೇಕು, ಹಸಿ ವಾಸನೆ ಅಂತಕ್ಕಂಥದ್ದು ಹೋಗ್ಬೇಕು ಮಸಾಲೆಯಲ್ಲಿ. ಇದಾಗ್ಲಿಕ್ಕೆ ಸುಮಾರು ಮೀಡಿಯಂ ಫ್ಲೇಮ್ ಅಲ್ಲಿ 3ರಿಂದ 4 ನಿಮಿಷ ತಾಗುತ್ತೆ. 3ರಿಂದ 4 ನಿಮಿಷ ಆದ್ರೂ ಪರವಾಗಿಲ್ಲ, ಈ ತರ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 3ರಿಂದ 4 ನಿಮಿಷ ಮಸಾಲೆಯ ಹಸಿ ವಾಸನೆ ಹೋಗಿ ನೀವು ಗೊತ್ತಾಗುತ್ತೆ, ಆ ಸ್ಮೆಲ್ಲೇ ಸ್ವಲ್ಪ ಟರ್ನ್ ಆಗ್ಬಿಡುತ್ತೆ, ಒಂದು ಒಳ್ಳೆ ಘಮ ಕೊಡ್ಲಿಕ್ಕೆ ಶುರು ಆಗುತ್ತೆ. ನೋಡಿ, ಹೆಚ್ಚು ಕಮ್ಮಿ ಇಷ್ಟು ಇಷ್ಟ ಆದ್ರೆ ಪರ್ಫೆಕ್ಟ್. ನೋಡಿ, ಈಗ ತರಕಾರಿಗಳ ಹಾಕ್ತಕ್ಕಂಥ ಸಮಯ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇದು ಮೊಳಕೆ ಕಟ್ಟಿರ್ತಕ್ಕಂಥ ಹುರುಳಿಕಾಳು. ಈ ಹುರುಳಿಕಾಳು ಅಂತಕ್ಕಂಥದ್ದು ನೆನೆಸ್ಬಿಟ್ಟು ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ರೆ ಒಂದ್ 2 ದಿನಕ್ಕೆ ನಿಮ್ಗೆ ಒಳ್ಳೆ ಮೊಳಕೆ ಬರುತ್ತೆ. ಸೊ ಇದ್ರ ಜೊತೆಗೆ ನಾನು ಒಂದು 3 ಬದನೆಕಾಯಿನ ಹಾಕೊಳ್ತಿದ್ರೆ, ನೀವು ಬೇಕಂದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ನೀವು ಯಾವುದೇ ರೀತಿಯಾದ ತರಕಾರಿಗಳು, ಗಟ್ಟಿ ಇರ್ತಕ್ಕಂಥ ತರಕಾರಿಗಳನ್ನ ನೀವು ಯೂಸ್ ಮಾಡ್ಬೋದು. ನಾನು ಇದರಲ್ಲಿ ಜಸ್ಟ್ ಈ ಒಂದು ಬದನೆ ಮತ್ತೆ ಈ ಒಂದು ಮೊಳಕೆ ಕಟ್ಟಿರ್ತಕ್ಕಂಥ ಹುರುಳಿಕಾಳನ್ನ ಮಾತ್ರ ಹಾಕೊಳ್ತಾ ಇದ್ದೇನೆ. ಸೊ ಈಗ ಇದನ್ನೆಲ್ಲ ಕಂಪ್ಲೀಟ್ ಆಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಹಾಗೆ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ನೀವು ಇದನ್ನ ಎಷ್ಟು ಚೆನ್ನಾಗಿ ಕುಕ್ ಮಾಡ್ತಿರೋ, ಎಷ್ಟು ಜಾಸ್ತಿ ಹೊತ್ತು ಇದನ್ನ ಹುರಿತಿರೋ, ಈ ಸಾರಿಂದು ಫ್ಲೇವರ್ ಅಷ್ಟೇ ಇಮ್ಮಡಿಯಾಗಿ ಬರುತ್ತೆ. ಸೊ ನಾ ಹೇಳಿದ್ನಲ್ಲ ಆಗ್ಲೇ ಆ ಮಸಾಲೆಯ ನೀರು, ಅದನ್ನ ಹಾಕೊಂಡ್ಬಿಟ್ಟು ಇನ್ ಎಷ್ಟು ನೀರ್ ಬೇಕೋ ಈ ಸಾರಿಗೆ, ನಿಮ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನ ಹಾಕೊಂಡ್ಬಿಟ್ಟು ಇಡುವ. ಸೊ ಈಗ ತುಂಬಾ ಇಂಪಾರ್ಟೆಂಟ್, ಹೌದು, ಇದು ಬಂದ್ಬಿಟ್ಟು ಹುಣಸೆ ಹಣ್ಣಿನ ರಸ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು, ಹೆಚ್ಚು ಕಮ್ಮಿ ಒಂದು 10 ಗ್ರಾಮ್ ಹತ್ರ ಆದ್ರೂ ಸಾಕು. ಸಣ್ಣ ನಿಂಬೆ ಹಣ್ಣು ಗಾತ್ರದ ಹುಳಿ ಆದ್ರೂ ಕೂಡ ಸಾಕಾಗುತ್ತೆ. ಅದನ್ನ ಕಿವುಚ್ಬಿಟ್ಟು ಆ ರಸನ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನೋಡಿ, ಆಲ್ ಇನ್ ಆಲ್ ಎಲ್ಲ ಪರ್ಫೆಕ್ಟ್ ಆಗಿ ಎಲ್ಲ ಒಂದು ಹದಕ್ ಬಂದಿದೆ. ನೋಡಿ, ಯಾವ ಇಂಗ್ರೀಡಿಯೆಂಟ್ಸ್ ಯಾವ ಟೈಮಲ್ಲಿ ಯಾವ ಸ್ಟೇಜ್ ಅಲ್ಲಿ ಹಾಕ್ತೀವಿ ಅಂತಕ್ಕಂಥದ್ದೇ ಇರೋದು ಅಡುಗೆ ಎಲ್ಲ. ಸೊ ನಮ್ಮ ಮರಾಠ ಶೈಲಿಯಲ್ಲೂ ಕೂಡ ಸೇಮ್ ಅದನ್ನ ಫಾಲೋ ಮಾಡ್ತಿದ್ವಿ. ಈಗ ಕುಕ್ಕರ್ ಅನ್ನ ಕ್ಲೋಸ್ ಮಾಡ್ಬಿಟ್ಟು ಒಂದು 4ರಿಂದ 5 ವಿಜಿಲ್ ಹೊಡಿಪ. ಯಾಕಂತ ಹೇಳಿದ್ರೆ ಈ ಒಂದು ಹುರುಳಿಕಾಳಿಂದೆಲ್ಲ ಸ್ವಲ್ಪ ಕುಕ್ ಆಗ್ಲಿಕ್ಕೆ ಟೈಮ್ ತಗೊಳುತ್ತೆ. ಇದೆಷ್ಟು ಚೆನ್ನಾಗಿ ಕುಕ್ ಆಗುತ್ತೋ ಅಷ್ಟು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್. ಮೇಲ್ಗಡೆ ಎಲ್ಲ ತರಿ ತೇಲ್ತಾ ಇತ್ತು. ಈಗ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ ಎಲ್ಲ. ಈ ಕುಲ್ತಿ ಅಂತ, ಈ ನಮ್ಮ ಮರಾಠಿಯಲ್ಲಿ ಇದನ್ನ ಕುಲ್ತಿ ಅಂತ ಕರಿತೀವಿ. ಈ ಹುರುಳಿಕಾಳು ಏನಿದೆ ಇದು ಸಾಫ್ಟ್ ಆಗಿ ಬೆಂದಿದೆ, ಎಲ್ಲೂ ಸಹ ಹೊಡೆದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಆಗಿದೆ. ಎಷ್ಟು ಒಳ್ಳೇದು ಗೊತ್ತೇನ್ರಿ ಇದು ಮೈಗೆ, ಆರೋಗ್ಯಕ್ಕಂದ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ದೇಹನ ಕಲ್ಲು ಮಾಡ್ದಂಗ್ ಮಾಡುತ್ತೆ, ಅಷ್ಟು ಸ್ಟ್ರಾಂಗ್ ಬರುತ್ತೆ. ನೋಡಿ, ಈ ಹುರುಳಿಕಾಳು ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ. ಇಷ್ಟು ಸುಲಭ ಇದು ಮಾಡ್ತಕ್ಕಂಥದ್ದು. ನಾ ಹೇಳಿರ್ತಕ್ಕಂಥ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ವಾವ್ ವಾವ್ ನೋಡಿ ಎಷ್ಟು ಅದ್ಭುತವಾಗಿದೆ ಈ ರೆಸಿಪಿ. ಆಹಾ, ಟೇಸ್ಟ್ ಮಾತ್ರ ಸ್ವರ್ಗ ಸ್ವರ್ಗನೇ ಇದು. ಅಷ್ಟು ಅದ್ಭುತವಾಗಿ ಈ ಒಂದು ರೆಸಿಪಿ ಅಂತಕ್ಕಂಥದ್ದು ಬಂದಿದೆ. ನಾ ಹೇಳಿರ್ತಕ್ಕಂಥ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಎಷ್ಟು ಸಖತ್ತಾಗಿ ಈ ಒಂದು ರೆಸಿಪಿ ಬಂದಿದೆ ಅಂದ್ಬಿಟ್ಟು. ಹಾಗಾದ್ರೆ ನಂಗನ್ಸುತ್ತೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಬಿಟ್ಟು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇರುತ್ತಲ್ಲ, ಆ ಬೆಲ್ಲೈಕನ್ ಟಚ್ ಮಾಡಿಬಿಟ್ಟು ನೋಟಿಫಿಕೇಶನ್ಸ್ನ ಆಲ್ ಮಾಡಿ, ಆಗ್ತಾನೆ ನಮ್ಮೆಲ್ಲ ಅಪ್ಡೇಟ್ಸ್ ನಿಮಗೆ ಮೊದಲನೇದಾಗಿ ಸಿಗ್ತಾ ಇರುತ್ತೆ. ಹಾಗಾದ್ರೆ ಇನ್ನೊಂದು ಹೊಸ ವೈವಿಧ್ಯಮಯ ಅಡಿಗೆಯೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ Deepak Kshatriya signing off and Jai Hind, Jai Karnataka. ನಮಸ್ಕಾರ.